ಈ ಒಂದು ಯೋಜನೆ ಅಂದ್ರೆ ನಮ್ಗ ಒಂದು ಭಯ ಭೀ ಯಾಕಪ್ಪ ಅಂದ್ರೆ ಅದ ಕಾಮಗಾರಿ ಹಿಂಗಾಯ್ತು ಈ ಕಾಮಗಾರಿ ಹಿಂಗ್ ಬಟ್ ಇಲ್ಲಿ ಎಂ ಪಿ ಎಮ್ ಎಲ್ ಎಲ್ಲಾ ಪ್ರತಿಯೊಬ್ಬ ಸರ್ಕಾರಿ ಅಧಿಕಾರಿಗಳು ನೀವು ಎ ಸಿ ರೂಮ್ ದಾಗ ಹೋಗಿರಿ ನಾವು ಸಾರ್ವಜನಿಕರು ಮಾತ್ರ ಆ ಧೂಳು ಆ ಮಣ್ಣು ತಿನ್ಕೊಂಡ್ ಆ ಕೇಕ್ ಚಾಕ ದುರ್ಮಾ ಮೋಸ ಕಟ್ ಮಾಡ್ಕೊಳ್ಳೋದು ಇಂತ ಒಂದು ಪರಿಸ್ಥಿತಿ ಆಗೈತಿ ನಾನ್ ಏನ್ ಹೇಳಕ್ ಇಷ್ಟ ಸರ್ ಅಂದ್ರ ಈ ಒಂದು ವಿಜಯಪುರ್ಲಿ ನಮ್ ಚೆನ್ನಮ್ಮ ಸರ್ಕಲ್ ಒಳಗ ಏಳ್ನೂರ ಹತ್ತು ಮೀಟರ್ ಹೊಸೂರ್ಲಿಂದ ನಮ್ಮ ಚನ್ನಮಠ ಆರ್ ಎಂಟುನೂರ ಐವತ್ತು ಮೀಟ್ರ್ ಗದಗ ರೋಡ್ಲಿಂದ ಏಳ್ನೂರು ಮೀಟ್ರ್ ಟೋಟಲ್ ಈ ಒಂದೇ ಮೇಲ್ ಸೇತುವೆ ಇಷ್ಟ ಮೂರು ಮೂರು ಕಿಲೋಮೀಟರ್ ಮೂರು ಪಾಯಿಂಟ್ ಆರ್ನೂರು ಕಿಲೋಮೀಟರ್ ಬರೀ ಮೇಲ್ ಸೇತುವೆ ಮಾಡ್ಲಿಕ್ಕೆ ನಾಲ್ಕೈದು ವರ್ಷ ಬೇಕಾಗತ್ತ ಇದು ಎಂಥ ಯೋಜನೆ ಇದು ವಿಶೇಷವಾಗಿ ಕೇಂದ್ರ ಸಚಿವರು ತಮ್ಮ ಫಂಡ್ ಇಂದ ತಂದ್ರ ಆದ್ರೆ ಇದನ್ನ ಒಂದಲ್ಲ ಒಂದು ವೀಕ್ಷಣಗಳು ಬರತ್ತವರು ಇದು ಸಮಸ್ಯೆ ಬಗೆಹರದ ಅವಾಗ ಈಗ ಸರಿ ನೀವು ಒಂದು ನಾಲ್ಕು ತಿಂಗಳು ಬಂದ್ ಮೊನ್ನೆ ಡಿ ಸಿ ಮೇಡಮ್ ಅವರು ಪತ್ರಿಕಾ ಘೋಷಣೆ ಮಾಡಿದ್ರೆ ತಾವು ಇದ್ರಿ ಈಗ ಮತ್ತೆ ಮೀಟಿಂಗ್ ಸರ್ ಇದು ಅಂತ್ಯ ಆಗೋದೇ ಸರ್ ಇದು ಟೋಟಲಿ ಹುಬ್ಬಳ್ಳಿ ಧಾರವಾಡದಂತೆ ದುಡಿಮೆ ಟೋಟಲಿ ಬಂದ್ ಸರ್ ಆಟೋ ಚಾಲಕೂ ಜನ ಅಲ್ಲಿ ದುಡಿದ್ ತಿಂತಿರ್ತಾರ ಸರ ಒಂದು ತೀರ್ಮಾನ ಆಗ್ಬೇಕಾಗಿತ್ತು ಸರ್ ಯಾವ ರೀತಿ ಆಗ್ಬೇಕಂದ್ರೆ ಆ ಆಟೋ ಚಾಲಕರಿಗೂ ಹೊಡೆತ ಬಿಳೆಬಾರ್ದೆ ಸಾರ್ವಜನಿಕರು ನೆಮ್ಮದಿ ಆದರೆ ನಿಮ್ಮ ಪೊಲೀಸ್ ಇಲಾಖೆಗೆ ಬಿಡ್ತಾರ ಗಾಡಿ ಹಿಡಿತ ಅಲ್ಲೇ ಹಿಡಿತಾರೆ ಅದನ್ನು ಸರಿಪಡಿಸೋದಿಲ್ಲ ನಂದು ವಾದ ಕರೆಕ್ಟ್ ಕರೆಕ್ಟಾಗಿ ಆ ಮೇಲ್ ಸಿದ್ದು ಕಾಮಗಾರಿನ ಮಾಡೋದಾದ್ರೆ ಸಂಪೂರ್ಣ ನಮ್ಗೆ ಬೆಂಬಲ ಐತಿ ಆದ್ರೆ ನೀಟಾಗಿ ಆಗ್ಬೇಕು ಅನ್ನೋದು ನಂದು ಒಂದು ಮನವರಿತು ಥ್ಯಾಂಕ್ ಯು ಧನ್ಯವಾದ ಅದಕ್ಕೋಸ್ಕರ ಶ್ರೀಧರ್ ಕೇಳಿದ್ದೆ ಅದಕ್ಕೋಸ್ಕರನೇ ಜವಾಬ್ದಾರಿ ತಗೊಂಡು ಕಡೆಯದಾಗಿ ಒಂದು ಮಾಹಿತಿಯನ್ನು ಕೊಟ್ಟು ಸೌಜನ್ಯತವಾಗಿ ಮಾಡಬೇಕು ಅನ್ನೋದು ಎಲ್ಲರೂ ಕಾನ್ಟ್ರೆಡಿ ತಗೊಂಡು ಮಾಡಬೇಕು ಇದರಲ್ಲಿ ಈಗ ಇದರಲ್ಲಿ ನೋಡಿ ಒಬ್ಬ ರಿಕ್ಷಾ ಚಾಲಕನಿಗೆ ಒಂದು ಸಣ್ಣ ನೋವು ಕೊಟ್ಟು ನಾವು ಗಳಿಸುವಂಥದ್ದೇ ಓಕೆ ಎಲ್ಲರೂ ಸಹ ಬದುಕಬೇಕು ಅನ್ನೋ ಮನೋಭಾವ ಬರ್ತದೆ ವೈಯಕ್ತಿಕ ಓಕೆ ಆಯ್ತಾ ಖಂಡಿತವಾಗಿ ಇಲ್ಲಿಗೆ ಈ ಮೀಟಿಂಗ್ ಅಂತೆ ಆಗಲಿ ಅದರ ಕಾಮಗಾರಿ ಜಲ್ದಿ ಚಾಲನೆ ಆಗಲಿ ಅನ್ನೋದು ಬೈಕೆ ಥ್ಯಾಂಕ್ ಯು